ಏನಾದರೂ ಒಂದು ಸಾಧನೆ, ಅದು ಓದಿನಲ್ಲಾದ್ರೂ ಆಗಿರ್ಬೋದು, ಕೆಲಸದಲ್ಲಾದ್ರೂ ಆಗಿರ್ಬೋದು, ಗಂಡು ಮಕ್ಕಳಿಗೆ ಒಂದು ಬೇಲಿ ಅಂತಿರಲ್ಲ. ಮದುವೆ ಆದ್ಮೇಲೂ ಆತನ ಜೀವನ ಬಹಳ ಫ್ರೀ ಆಗಿರುತ್ತೆ, ಮಗು ಆದ್ಮೇಲೂ ಫ್ರೀ ಆಗಿರುತ್ತೆ. ಬಟ್ ಹೆಣ್ಮಗಳು ಮದುವೆ ಆಗೋ ತನಕ ಒಂದು ಬೌಂಡ್ರಿ, ಮದುವೆ ಆದ್ಮೇಲೆ ಗಂಡನ ಬೌಂಡ್ರಿ, ಮಕ್ಕಳಾದ್ಮೇಲೆ ಮಕ್ಕಳ ಬೌಂಡ್ರಿ ಅಂತ ಬರುತ್ತೆ. ಅದನ್ನೆಲ್ಲ ಮೀರಿ ಆಕೆ ಏನಾದರೂ ಸಾಧನೆ ಮಾಡ್ತಾಳೆ ಅಂದ್ರೆ that's too great.
ಹೌದೌದು.
ಸೊ ಇದೆಲ್ಲ ಯಾಕೆ ಬೇಕು? ನಾನು ಪುರುಷ ಪ್ರಧಾನ ಸಮಾಜದಲ್ಲಿ ಈಕ್ವಲ್ ಆಗೇ ಹೋಗ್ಬೇಕು ಅಂದ್ರೆ ನನ್ಗೆ ಇದು ಯಾವ್ದು ಬೇಲಿ ಬೇಡ, ಸೊ ಮದುವೆನೇ ಬೇಡ ನನಗೆ ಅಂತ ಅನ್ಕೊಳ್ಳೋರು ಇದ್ದಾರೆ. ತಪ್ಪಾ?
ಅಲ್ಲಲ್ಲ, ಈ ತಾಯ್ತನ ಅನ್ನೋದು ಎಲ್ಲರಿಗೂ ದೇವ್ರು ಕೊಟ್ಟ ವರ ಅದು.
ಹ್ಮ್ ಹ್ಮ್
ಅದನ್ನು ಭಗವಂತ ಕೊಟ್ಟಿರ್ತಕ್ಕಂಥ ಅದನ್ನು ಅದು ಏನು ಇದಿದೆಯೋ ಅದು ಆಗಲೇಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ನೀವು ಹಂಗೆ ಯೋಚನೆ ಮಾಡ್ಕೊಂಡು ನಿಮ್ಮ ಮದುವೆನೇ ಬೇಡ, ನನಗೆ ಮಕ್ಕಳು ಬೇರೆ ಕಡೆ ತಗೋತೀವಿ, ಮದುವೆ ಬೇಡ, ಗಂಡ ಬೇಡ, ಏನೂ ಬೇಡ, ನಾನು ಆರಾಮಾಗಿರ್ತೀನಿ ಅಂದರೆ ಎಷ್ಟು ದಿನ ಇರೋಕ್ಕೆ ಸಾಧ್ಯ ನೀವು?
ಹ್ಮ್ ಹ್ಮ್
ನಿಮಗೆ ನೀವು ಒಂದು ಏನೋ ನೀವು ಒಂದು PGಲಿ ಇರ್ಬೋದು, ಇಲ್ಲ ಒಂದು ಮನೆ ಮಾಡ್ಕೊಂಡಿರ್ಬೋದು, ಬಟ್ ಆದರೆ ನಿಮಗೆ ಲೈಫ್ ಲಾಂಗು ನಿಮ್ಗೆ ಯಾರು ಒಬ್ರು ಬೇಕಲ್ವಾ, ಒಬ್ಬರು ಆಸರೆ ಅನ್ನೋದು ಬೇಕಾಗುತ್ತಲ್ವಾ?
ಹ್ಮ್ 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 ರತನ್ ಟಾಟಾ ಅವ್ರ ಸುದ್ದಿ ನಿಮಗೆ ಓದಿದಿರಿ ಅಂತ ಅನ್ಕೊಳ್ತೀನಿ.
ಹೌದೌದು, ಓದಿದ್ದೀನಿ ಓದಿದ್ದೀನಿ. ಅವ್ರ ಮದುವೆನೇ ಮಾಡ್ಕೊಂಡಿಲ್ಲ.
ಮದುವೆ ಏನು ಆಗದೆ ಬಹಳ ಅತ್ಯದ್ಭುತ ಯಶಸ್ವಿ
ಹೌದು
ಬಹಳಷ್ಟು ಜನ ಇದ್ದಾರೆ, ಆ ಥರ ಬಹಳ ಜನ
ಸಾಧನೆಯನ್ನ
ಹೌದು ಹೌದು
ಇದ್ದಾರೆ.
ಮಾಡಿರುವಂತವ್ರು ಅವರು.
ಹೌದೌದು. ರತನ್ ಟಾಟಾ
ಸೊ ಅಲ್ಲಿ ಹೆಣ್ಮಕ್ಳದ್ದು ಅಂದ್ರೆ ಈಗ ಹೆಂಗ್ ನನ್ಗೆ ಯಾಕೆ ರತನ್ ಟಾಟಾ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಮದ್ವೆ ಬೇಡ ಮಕ್ಕಳು ಬೇಡ ಅಂತ ಅಂದ್ರೆ ಹೆಣ್ಣುಮಗಳು ಅವಳನ್ನ ನೋಡುವಂತಹ ದೃಷ್ಟಿ ಬದಲಾಗುತ್ತೆ, ಇವಳೇನ್ ಎಲ್ಲ ಬಾರ್ಡರ್ ಕ್ರಾಸ್ ಮಾಡ್ತಿದ್ದಾಳೆ ಅಂತ. ಅದೇ ಒಬ್ಬ ಹುಡುಗ ನನಗೆ ಮದುವೆ ಬೇಡ ಅಂತಂದ್ರೆ ಅವನೇನೋ ಸಾಧನೆ ಮಾಡ್ತಾ ಇದ್ದಾನೆ ಅಂತ ಅವನನ್ನ ನೋಡುವ ದೃಷ್ಟಿ ಬದಲಾಗುತ್ತೆ. ಏನಂತೀರಿ ಡಾಕ್ಟರ್?
ಹೌದು, ನಿಜ.
ಹಾ
ಈಗ ಇದೇ ಈ ಡಿಸ್ಕ್ರಿಮಿನೇಷನ್ ಇರಬಾರ್ದು, ಹೆಣ್ಣು ಗಂಡು ಭೇದ ಭಾವ ಇರಬಾರ್ದು, ಇಕ್ವಾಲಿಟಿ ಇರಬೇಕಾಗಿರೋಂಥದ್ದು.
ಹಾ
ಈಗ ಒಂದು ಮಹದೇವಪುರಂದಲ್ಲಿ ಒಂದು ಅತುಲ್ ಸುಭಾಷ್ ಅನ್ನೋ ಕೇಸು, ಅವನೇ ಹ್ಯಾಂಗ್ ಮಾಡ್ಕೋತಾನೆ, ಅವನು ಬರೆದಿಟ್ಟು ಈ ಥರದ್ದಾಗುತ್ತೆ ಅಂತಂದರೆ, ಈಗ ವುಮೆನ್ಸ್ ಕಮಿಷನ್ ಅಂತಿದೆ, ಮೆನ್ಸ್ ಕಮಿಷನ್ ಅಂತಿಲ್ಲ.
ಹ್ಮ್ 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 ಹ್ಮ್
ಈಗ ಕಾರಣ ಹೇಳ್ತದೆ, ಈಗ ವುಮೆನ್ಸ್ ಕಮಿಷನ್ ಅಂದಮೇಲೆ ಆ ವುಮೆನ್ಸ್ಗೆ ಕಾನೂನುಗಳು ಜಾಸ್ತಿ ಇದ್ದಾವೆ, ಅದರಿಂದ ಅಡ್ವಾಂಟೇಜ್ ಆಗುತ್ತೆ ಅನ್ನೋದಕ್ಕೆ ಈ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸಿ, ಫೈನಾನ್ಷಿಯಲ್ ಫ್ರೀಡಮ್ ಬಂದ ತಕ್ಷಣವೇ ಹೆಣ್ಮಕ್ಳು ಸುಳ್ಳು ಕೇಸ್ ಹಾಕುವಂಥದ್ದು ದಾಖಲೆಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ಈ 498A dowry case, harassment case, ಈ ಥರದ ವಿಚಾರಗಳಿಗೆ ಜನ ಏನು ಮಾಡ್ತಾರೆ, ಮೆನ್ಸುನು ನೋ ಮ್ಯಾರೇಜ್ ಕ್ಯಾಂಪೇನ್ ಅಂತಲೇ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಮದುವೆ ಬೇಡ, ಮಕ್ಕಳನ್ನ ದತ್ತಕ್ಕಾದ್ರೂ ಪಟ್ಕೊಳ್ಳೋಣ, ಲಿವ್ ಇನ್ ಏನಾದರೂ ಇರೋಣ. ಈಗ ಭಾವನಾ ಅವ್ರದ್ದು ವಿಚಾರ ಮಾಡಿದಾಗ IVF ಮುಖಾಂತರ ಆಗಿದೆ ಅಂತ ಈ ಥರದ್ದು ಹೆಣ್ಮಕ್ಳು ಮಾಡೋದಕ್ಕೆ ಆ ದೇವ್ರು ಕೊಟ್ಟರು ಅಂತ ಒಂದು ವರ. ಆದರೆ ಗಂಡು ಮಕ್ಕಳು, ನೀವು ಕರಣ್ ಜೋಹರ್ ಬಗ್ಗೆ ಹೇಳಿದ್ರಲ್ಲ, ಈ ಥರದ್ದು ಒಬ್ಬೊಬ್ಬರೇ ಅವರವರೇ ಇಂಡಿವಿಜುವಲ್ ಆಗಿ ಅಡಾಪ್ಟ್ ಮಾಡ್ಕೋತಾ ಇರುವಾಗ ಅದು ಒಂದು ಒಳ್ಳೆಯ ಬೆಳವಣಿಗೆನೇ ಅಂತ. ಒಂದು ರೀತಿಯಿಂದ ಈಗ ಈ ಸಮಾಜ ಹೇಗೆ ಹೋಗ್ತಾ ಇದೆ 21st ಸೆಂಚುರಿಯಲ್ಲಿ, ಏನೇನು ಬದಲಾವಣೆ ಆಗ್ತಿದೆ, ಆ ಬದಲಾವಣೆಗೆ ನಾವು ಈಗ ಒಂದು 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 ಐಫೋನ್ ಬಂದರೆ ಅದು ಐಫೋನ್ ಯಾವ ಸೀರೀಸ್ ಇದೆ ಅಪ್ಡೇಟ್ ಆಗ್ತಾ ಇದೀವಿ, ನಾವು ಅಪ್ಡೇಟ್ ಯಾಕೆ ಆಗಬಾರ್ದು ಅಂತ.
ಅಪ್ಡೇಟ್ ಆಗ್ತಿದ್ದಂಗೆ ಹೋಗ್ತೀವಿ ನಾವು.
ನಮ್ಮ ಹಳೆಯ ಜಮಾನ ಕಾಲದಲ್ಲಿ ಆಗಬೇಕಾದ ಅನಿವಾರ್ಯತೆ ಇದೆ, ಅದನ್ನ ಕಂಟಿನ್ಯೂ ಫಾಲೋ ಮಾಡಬೇಕಾಗಿದೆ.
ಅಲ್ಲ, ಆಗ್ಬೇಕು, ಖಂಡಿತ ಆಗ್ಬೇಕು.
ಬಟ್ ನನ್ನ ವಾದ, ನನ್ನ ಪ್ರಶ್ನೆ, ಇದು ಒಂದೇ ತೀರ್ಮಾನವನ್ನ ಹೆಣ್ಣು ತಗೊಂಡಾಗ ಆಕೆಯನ್ನ ನೋಡೋ ದೃಷ್ಟಿ ಬೇರೆ, ಅದೇ ಗಂಡು ಅದನ್ನ ಚೂಸ್ ಮಾಡ್ಕೊಂಡ್ರೆ ಆತನನ್ನ ಹೊಗಳುವಂತಹ ದೃಷ್ಟಿ ಬೇರೆ. ಯಾಕೆ ಡಿವೋರ್ಸ್ ಅಂತ ಬಂದಾಗ ಹೆಣ್ಣು ಮಗಳದ್ದು ತಪ್ಪಿರುತ್ತೆ ಬೇರೆಯವ್ರು ನೋಡೋರು ಅಂತಹ ಕಣ್ಣಿಗೆ, ಮದುವೆ ಬೇಡ ಅಂದಾಗ ಹೆಣ್ಮಗಳು ನೋಡುವಂತಹ ದೃಷ್ಟಿ ಬೇರೆ, ಮಗು ಬೇಕು ಮಕ್ಕಳು ಬೇಡ ಅಂದಾಗ್ಲೂ ಆಕೆ ನೋಡುವಂತಹ ದೃಷ್ಟಿ ಬೇರೆ. ಅದೇ ಗಂಡು ಮಕ್ಕಳು ಆ ಒಂದು ಹಾದಿನ ಸೆಲೆಕ್ಟ್ ಮಾಡಿದಾಗ ಅವ್ರನ್ನ ಹಾಡಿ ಹೊಗಳೋದು ಕುಪ್ಪಳಿಸೋದು ಜಾಸ್ತಿ ಆಗುತ್ತೆ.
ಅಲ್ಲ,
ಇದು ಯಾಕೆ?
ಏನಾಗುತ್ತೆ, ತಾವು ಹೇಳ್ದಂಗೆ
ನನ್ನ ಹತ್ರ ಅಕ್ರಾಸ್ the table ನನ್ನ ಹತ್ರ ಹೆಣ್ಮಕ್ಳು ಬಂದು, ಅಟ್ಲೀಸ್ಟ್ ಇನ್ನೊಂದು 10 ವರ್ಷದ ಹಿಂದೆ ಹೆಣ್ಮಕ್ಳು ಬಂದು ನನಗೆ ಡಿವೋರ್ಸ್ ಬೇಕು ಅಂತ ಹೇಳಿದ್ರೆ ನಾನು ಒಂದು ಕ್ಷಣನೂ ನಾನು ಯೋಚನೆ ಮಾಡ್ತಿರ್ಲಿಲ್ಲ, ಖಂಡಿತ ತಗೋ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವಳು ಎಲ್ಲ ಟ್ರೈ ಮಾಡಿರ್ತಾಳೆ ಅವಳ ಜೀವನನ ಸರಿ ಮಾಡ್ಕೊಳ್ಳೋಕ್ಕೆ ಏನೇನು ಸಾಧ್ಯ.
ಹ್ಮ್ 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 ಹೌದು ಹೌದು ಹೌದು.
ಯಾಕೆಂದರೆ ಅವು ಮರ್ಯಾದೆ ಬಹಳ ಮುಖ್ಯ ಅವಳಿಗೆ, ಅವಳ ಗಂಡನ ಮರ್ಯಾದೆ ಮುಖ್ಯ, ಅವ್ರ ಫ್ಯಾಮ್ಲಿ ಮರ್ಯಾದೆ ಮುಖ್ಯ, ಅವ್ರ ಸ್ವಂತ ತಾಯಿ ತಂದೆ ಅವ್ರ ಮರ್ಯಾದೆ ಮುಖ್ಯ.
ಹ್ಮ್
ಎಲ್ಲದನ್ನು ಟ್ರೈ ಮಾಡಿ ಯಾವಾಗ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ, ನಾನು ಇನ್ನೇನು ಮಾಡೋಕ್ಕೆ ಏನು ಮಾಡಿದ್ರೂ ಇದು ಸರಿ ಹೋಗ್ತಿಲ್ಲ ಅಂದಾಗ ಮಾತ್ರನೇ ಅವಳು ಡಿವೋರ್ಸ್ಗೆ ಬರೋವಂಥ ಒಂದು ಇದಿತ್ತು.
ಹ್ಮ್ ಹ್ಮ್ ಇತ್ತು. ಹೌದು ಹೌದು ಹೌದು.
ಈಗ ಹ್ಞೂ
ಅಂದ್ರೆ ಡಿವೋರ್ಸ್ ಅಂದ್ರೆ ಹಿಂದೆ 15-20 ವರ್ಷದಿಂದ ನೀವು ಹೇಳ್ದಾಗೆ ತುಂಬಾ ದುಬಾರಿ ಆಗಿತ್ತು. ಅಂದ್ರೆ ಹಣಕಾಸಿನ ವಿಚಾರದಲ್ಲ, ಆಕೆ ಎಲ್ಲಾ ಲಿಮಿಟ್ ಕ್ರಾಸ್ ಆದ ನಂತರ ತಗೊಳ್ತಾ ಇದ್ದಂತಹ ಡಿಸಿಷನ್.
ಹಾಂ ಹಾಂ ಖಂಡಿತ ಖಂಡಿತ ಎಲ್ಲ ಹಾಂ
ಬಟ್ ಈಗ let's get a divorce ಅನ್ನುವಂಥದ್ದು, ಈ ಟೈಟಲ್ ಅನ್ನುವಂಥದ್ದು ವೆರಿ ಕಾಮನ್ ಆಗಿದೆ.
yes, very true, very true.
hmm Hmm okay. ಇನ್ನೊಂದು, ಆರ್ಥಿಕವಾಗಿ ಸಬಲತೆ ಆಗ್ತಾ ಇರೋದು ಅಥವಾ ಎಸ್ ಇಂಡಿಪೆಂಡೆಂಟ್ ಆಗ್ತಾ ಇರೋದು ಕೂಡ ಮದುವೆ ಬೇಡ ಅಥವಾ ಡಿವೋರ್ಸ್ ತಗೊಳ್ಳೋದ್ರ ಬಗ್ಗೆ ನಂಬರ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸುತ್ತಾ ಡಾಕ್ಟರ್ ನಿಮಗೆ?
ಖಂಡಿತ ಖಂಡಿತ.
ಹ್ಮ್.
ನಾನು ನೋಡ್ತಾ ಇರೋದು ಆರ್ಥಿಕ ಸಬಲತೆ ತುಂಬ ತುಂಬ ಒಂದು ಬಹಳ ಒಂದು ಅಲ್ಲ, ಒಂದು ಏನು ಕೊಡುತ್ತೆ, ಧೈರ್ಯ ಕೊಡುತ್ತೆ.
ಪ್ರಮುಖ ಕಾರಣ ಅಂತೀರಾ? ಹ್ಮ್ ಹ್ಮ್
ಒಂದು ವ್ಯಕ್ತಿಗೆ ಧೈರ್ಯ ಬರೋದು ನನ್ನ ಹತ್ರ ಹಣ ಇದ್ದಾಗ ಮಾತ್ರನೇ.
ಹ್ಮ್ ಹ್ಮ್.
ಯಾಕೆಂದರೆ ಅದರಿಂದ ನಾನು ಬಹಳಷ್ಟು ಸಾಧನೆಗಳನ್ನು ನಾನು ಫುಲ್ಫಿಲ್ ಮಾಡ್ಕೋಬೋದು.
ನನ್ನೆಲ್ಲ ನೀಡ್ಸ್ನು ನಾನು ಫುಲ್ ಮಾಡ್ಕೊಳ್ತೀನಿ, ಫುಲ್ಫಿಲ್ ಮಾಡ್ಕೊಳ್ತೀನಿ.
ಇವಾಗ ಅರುಣ್ ಭಾಯ್ ಹೇಳಿದ್ರು, ಅವಳೊಬ್ಬಳೇ ಇದ್ದಾಗ ಅವಳು ಯಾರನ್ನ ಒಂದು ಆಸರೆ ಬೇಕಲ್ಲ ಅಂತ. ಈಗಿನ ಹೆಣ್ಮಕ್ಳಿಗೆ ಬೇಡ ಅಂತಲೇ ಹೇಳ್ತಾಳೆ.
ಹ್ಮ್ ಹ್ಮ್
ನಾನು ಬೇಕಾದ್ರೆ ಒಂದು 10 ಸೆಕ್ಯೂರಿಟಿ ಗಾರ್ಡ್ ಇಟ್ಕೋತೀನಿ, ನಾನೊಂದು 20 ನಾಯಿ ಸಾಕೋತೀನಿ, ಬಟ್ ನಾನು ಒಬ್ಬಳೇ ಇರ್ತೀನಿ ಅಂತ.
ಅಲ್ಲ,
ಸೊ
ಹ್ಮ್ ಹ್ಮ್
10 ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಒಂದು ತಾವು ಹೇಳ್ದಂಗೆ ಹೌದು ಅಲ್ಲ ಇರ್ಬೋದು, ಬಟ್ ಆದರೆ ಏನೇ ಆಗ್ಲೂ ಒಂದು ಸಂಸಾರ, ಮನೆ, ಗಂಡ ಅಂತ ಬಂದಾಗ.
ಅಲ್ಲ, ನಾನು ಹೇಳೋದು ಅಲ್ಲ ಸತ್ಯ ಸರ್, ಸತ್ಯ. ನಾನು ಹೇಳ್ತಿದ್ದೀನಲ್ಲ, ನಮ್ಮ ಹಳೇದೊಂದು ಏನು ರೂಢಿಕೆ ಇದೆ ಅದನ್ನು ನಾವು ತುಂಬ ವ್ಯಾಲ್ಯೂ ಕೊಟ್ಟು ನಾವು ಅದನ್ನು ಚೆನ್ನಾಗಿ ಬಾಳು ಮಾಡಿ ತೋರಿಸಿದಿದ್ರೆ ಈ ಒಂದು ಸ್ಥಿತಿ ಪರಿಸ್ಥಿತಿ ನಮ್ಮ ದೇಶದಲ್ಲಂತೂ ಬರ್ತಿರ್ಲಿಲ್ಲ.
ಹ್ಮ್
ಬಟ್ ನಾವು ಎಲ್ಲೋ ಹಿಂದಿನ 2-3 ಜನರೇಷನಲ್ಲಿ ಖಂಡಿತ ಅದ್ರ ಫೇಲ್ಯೂರ್ ನಮ್ಮದೇ ಆಗಿದೆ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ತಂದೆ ತಾಯಿಗಳಲ್ಲೇ ನಾವು ನೋಡಿದ್ದೀವಿ ಎಷ್ಟೋ ಜನ ಹೊಡೆದಿರೋದು, ಅವಮಾನ ಮಾಡಿರೋದು.
ಹ್ಮ್
ನೀವು ಆ ವ್ಯಕ್ತಿ ಅಲ್ಲಿ ಎಕ್ಸಿಸ್ಟೆಂಟ್ ಇದ್ರೂ ಆ ಹೆಂಗಸ್ಗೆ ಒಂದು ಥರದ ಮರ್ಯಾದೆ ಕೊಡದೆ ಒಂದು ಮೂಕವಾದ ಒಂದು ಪ್ರಾಣಿ ಥರ ಜೀವನ ಮಾಡಿರೋದು.
ಹ್ಮ್
ಅದನ್ನು ನೋಡಿರೋ ಮಕ್ಕಳು ಖಂಡಿತ ನಮಗೆ ಈ ಜೀವನ ಯಾಕೆ ಬೇಕು ಅನ್ನೋ ಒಂದು ಪ್ರಶ್ನೆ ಖಂಡಿತ ಬರುತ್ತೆ.
ಹ್ಮ್.